ಮಕ್ಕಳೇ, ಇವತ್ತು ನಾನು ನಿಮಗೆ ಬಣ್ಣಗಳ ಬಗ್ಗೆ ಹೇಳ್ಕೊಡ್ತೀನಿ. ಏನಪ್ಪಾ ಅಂದ್ರೆ, ಈಗ ಒಂದನೇ ತರಗತಿಗೆ ಗಣಿತ ಅಭ್ಯಾಸ ಪುಸ್ತಕದಲ್ಲಿರುವಂಥ ಒಂದು ಕಲಿಕಾಂಶ ಚಟುವಟಿಕೆ ಇದೆ. ಯಾವ ಯಾವ ಬಣ್ಣಗಳನ್ನು ಮಿಶ್ರಣ ಮಾಡಿದಾಗ ನಮ್ಗೆ ಯಾವ ಬಣ್ಣ ಸಿಗುತ್ತೆ? ಇಲ್ಲಿ ನೋಡ್ರಿ, ಕೆಂಪು ಮತ್ತು ಹಳದಿ, ರೆಡ್ ಆ್ಯಂಡ್ ಯೆಲ್ಲೋ, ಈ ಎರಡು ಬಣ್ಣಗಳನ್ನು ಮಿಶ್ರಣ ಮಾಡಿದಾಗ ಯಾವ ಬಣ್ಣ ಸಿಗುತ್ತಲ್ಲ, ಅದನ್ನು ನಾವು ಇಲ್ಲಿ ಹಚ್ಚಬೇಕು. ಹಾಗಾದ್ರೆ ಈ ಎರಡು ಬಣ್ಣಗಳನ್ನು ಮಿಶ್ರಣ ಮಾಡಿದಾಗ ಯಾವ ಬಣ್ಣ ಸಿಗ್ತೈತಿ? ರೆಡ್ ಮತ್ತು ಬ್ಲೂ, ಕೆಂಪು ಮತ್ತು ನೀಲಿ ಬಣ್ಣ ಮಿಶ್ರಣ ಮಾಡಿದಾಗ ಯಾವ ಬಣ್ಣ ಸಿಗ್ತೈತಿ? ಬ್ಲೂ ಮತ್ತು ಯೆಲ್ಲೋ, ನೀಲಿ ಮತ್ತು ಹಳದಿ, ಈ ಬಣ್ಣಗಳನ್ನು ಮಿಶ್ರಣ ಮಾಡಿದಾಗ ಯಾವ ಬಣ್ಣ ಸಿಗ್ತೈತಿ ಅನ್ನೋದನ್ನ ನಾನು ನಿಮ್ಗೆ ಇವತ್ತ ತಿಳಿಸ್ಕೊಡ್ತೀನಿ. ಮೊದಲು ರೆಡ್ ಮತ್ತು ಯೆಲ್ಲೋ. ರೆಡ್ ಅಂದ್ರೆ ಕೆಂಪು. ರೆಡ್ ಅಂದ್ರೆ ಯಾವ ಬಣ್ಣ? ರೆಡ್ ಅಂದ್ರೆ ಯಾವ ಬಣ್ಣ? ಹಾ, ಮೊದಲು ನಾನಿಲ್ಲಿ ರೆಡ್ ರೆಡ್ ಬಣ್ಣವನ್ನ ಹಾಕ್ತೀನಿ. ಆಮೇಲೆ ಅದಕ್ಕ ಹಳದಿ. ಹಳದಿ ಅಂದ್ರೆ ಯೆಲ್ಲೋ. ಹಳದಿ ಅಂದ್ರೆ ಯಾವ ಕಲರ್? ಅದಕ್ಕ ಯೆಲ್ಲೋ ಕಲರ್ ಅನ್ನ ಹಾಕ್ತೀನಿ. ಆ ಎರಡು ಬಣ್ಣಗಳನ್ನ ನಾ ಏನ್ ಮಾಡ್ತೀನಿ ಅಂದ್ರೆ ಮಿಶ್ರಣ ಮಾಡ್ತೀನಿ. ಇಲ್ಲ ನೋಡಿ, ಆ ಎರಡು ಬಣ್ಣಗಳನ್ನ ನಾನು ಮಿಶ್ರಣ ಮಾಡ್ತೀನಿ. ಎರಡು ಬಣ್ಣಗಳನ್ನು ಸೇರಿಸಿದಾಗ ನಮಗೆ ಇಲ್ಲಿ ಒಂದು ಕಲರ್ ಸಿಕ್ತು. ಯಾವ್ದು ಕಲರೇ? ಆರೆಂಜ್. ಯಾವ ಬಣ್ಣ? ಹಾಗಾದ್ರೆ ಕೆಂಪು ಮತ್ತು ಹಳದಿ ಬಣ್ಣವನ್ನ ಮಿಶ್ರಣ ಮಾಡಿದಾಗ ನಮಗ ಸಿಕ್ಕಂತ ಕಲರ್ ಯಾವುದು? ಆರೆಂಜ್, ಕೇಸರಿ. ಯಾವ ಬಣ್ಣ ಸಿಕ್ತ? ಹಾ, ಹಾಗಾದ್ರೆ ಈಗ ಮತ್ತೊಂದು ನೀಲಿ ಮತ್ತು ಕೆಂಪು ಬಣ್ಣ. ನೀಲಿ ಮತ್ತು
ಕೆಂಪು ಬಣ್ಣ.
ನೀಲಿ ಮತ್ತು ಕೆಂಪು. ಇಲ್ಲಿ ನೋಡಿ, ಕೆಂಪು ಬಣ್ಣವನ್ನ ನಾನು ಹಾಕ್ತೀನಿ. ಅದಕ್ಕೆ ಸ್ವಲ್ಪ ನೀಲಿ ಬಣ್ಣವನ್ನ ನಾನು ಮಿಶ್ರಣ ಮಾಡ್ತೀನಿ. ಕೆಂಪು ಮತ್ತು ನೀಲಿ, ರೆಡ್ ಅಂಡ್ ಬ್ಲೂ. ಈ ರೆಡ್ ಮತ್ತು ಬ್ಲೂ ಬಣ್ಣವನ್ನ ಮಿಶ್ರಣ ಮಾಡಿದಾಗ, ರೆಡ್ ಮತ್ತು ಬ್ಲೂ, ಇಲ್ಲ, ರೆಡ್ ಬ್ಲೂ, ಈ ಎರಡು ಬಣ್ಣಗಳನ್ನು ನಾನು ಮಿಶ್ರಣ ಮಾಡ್ತಿದ್ದೇನೆ. ಈ ಎರಡು ಬಣ್ಣಗಳನ್ನು ಮಿಶ್ರಣ ಮಾಡಿದಾಗ ನಮಗ ಪರ್ಪಲ್, ನೇರಳೆ ಬಣ್ಣ. ಯಾವ ಬಣ್ಣ ಸಿಕ್ತು? ಪರ್ಪಲ್ ಅಂದ್ರೆ ಯಾವ ಬಣ್ಣ? ಹಾ, ಪರ್ಪಲ್ ಅಂದ್ರೆ ಯಾವ ಬಣ್ಣ? ಹಾ, ರೆಡ್ ಮತ್ತು ಬ್ಲೂ ಬಣ್ಣವನ್ನ ಮಿಕ್ಸ್ ಮಾಡಿದಾಗ ನಮಗ ನೇರಳೆ ಬಣ್ಣ ಸಿಕ್ತು. ಯಾವ ಬಣ್ಣ ಸಿಕ್ತು? ಈಗ ಬ್ಲೂ ಮತ್ತು ಯೆಲ್ಲೋ, ನೀಲಿ ಮತ್ತು ಹಳದಿ, ಹಳದಿ ಮತ್ತು ನೀಲಿ, ಹಳದಿ ಮತ್ತು ನೀಲಿ ಈ ಎರಡು ಬಣ್ಣಗಳನ್ನು ನಾವು ಮಿಕ್ಸ್ ಮಿಕ್ಸ್ ಮಾಡ್ತೀವಿ. ಈ ಎರಡು ಬಣ್ಣಗಳನ್ನು ಸೇರಿಸಿದಾಗ ನಮ್ಗೆ ನೋಡ್ರಿ ಯಾವ ಕಲರ್ ಬಂತ ಎರಡು ಸೇರಿಸಿದಾಗ? ಹಸಿರು.
ಹಸಿರು.
ಯಾವ ಬಣ್ಣ ಬಂತೆ
ಹಸಿರು.
ನೋಡ್ರಿ? ಹಳದಿ ಮತ್ತು ನೀಲಿ ಬಣ್ಣವನ್ನು ಸೇರಿಸಿದಾಗ, ಹಳದಿ ಮತ್ತು ನೀಲಿ ಬಣ್ಣವನ್ನು ಸೇರಿಸಿದಾಗ ಯಾವ ಬಣ್ಣ ಬಂತ?
ಹಸಿರು.
ಯಾವ ಬಣ್ಣ ಬಂತ?
ಹಸಿರು.
ಹಾ, ಹಾಗೆ ಬಿಳಿ ಮತ್ತು ಕರಿ, ಬಿಳಿ ಮತ್ತು ಕರಿ, ಕರಿ ಅಂದ್ರ ಕಪ್ಪು ಬಣ್ಣ. ಬಿಳಿ ಮತ್ತು ಕರಿ ಬಣ್ಣ, ವೈಟ್, ಬ್ಲ್ಯಾಕ್ ಅಂಡ್ ವೈಟ್. ಬಿಳಿ ಮತ್ತು ಕರಿ ಬಣ್ಣವನ್ನು ಸೇರಿಸಿದಾಗ ನಮ್ಗೆ ಯಾವ ಕಲರ್ ಸಿಗುತ್ತ ನೋಡೋಣ. ಇಲ್ಲಿ ನೋಡಿ, ಇದು ಬ್ಲ್ಯಾಕ್ ಅಂಡ್ ವೈಟ್. ಈ ಎರಡು ಬಣ್ಣಗಳನ್ನ ಮಿಶ್ರಣ ಮಾಡಿದಾಗ ನಮ್ಗ ಯಾವ ಕಲರ್ ಸಿಗ್ತತಿ ನೋಡ್ರಿ. ಬೂದು ಬಣ್ಣ, ಗ್ರೇ. ಯಾವ ಬಣ್ಣ ಸಿಕ್ತು? ಗ್ರೇ. ಗ್ರೇ ಅಂದ್ರ ಬೂದು ಬಣ್ಣ. ಗ್ರೇ ಅಂದ್ರ ಯಾವ ಬಣ್ಣ?
ಬೂದು ಬಣ್ಣ.
ಹಾ, ಗ್ರೇ ಅಂದ್ರ ಬೂದು ಬಣ್ಣ. ಇಲ್ಲಿ ನೋಡಿ, ಬಿಳಿ ಮತ್ತು ಕರಿ, ಬಿಳಿ ಮತ್ತು ಕರಿ ಬಣ್ಣವನ್ನ ಸೇರಿಸಿದಾಗ ನಮ್ಗ ಬೂದು ಬಣ್ಣ ಸಿಕ್ತು. ಯಾವ ಬಣ್ಣ ಸಿಕ್ತು?
ಬೂದು ಬಣ್ಣ.
ಹಾ, ಈಗ ಮತ್ತೊಂದು ಇನ್ನು ಮತ್ತೆರಡು ಬಣ್ಣಗಳನ್ನು ನಾವು ಸೇರಿಸೋಣ. ಬಿಳಿ ಮತ್ತು ಕೆಂಪು. ಇಲ್ಲಿ ನೋಡಿ, ಕೆಂಪು ಬಣ್ಣ ಯಾವ್ದಿದು?
ಕೆಂಪು.
ರೆಡ್. ಕೆಂಪು ಅಂದ್ರೆ ಕೆಂಪು ಮತ್ತು ಬಿಳಿ, red and white, red and ಹಾ, ಕೆಂಪು ಮತ್ತು ಬಿಳಿ ಬಣ್ಣವನ್ನು ಸೇರಿಸಿದಾಗ ನಮಗೆ ಯಾವ ಬಣ್ಣ ಸಿಕ್ತು? Very good. ಯಾವ ಬಣ್ಣ? ಹಾ, ಇಲ್ಲಿ ನೋಡ್ರಿ ಎಷ್ಟು ಚಂದ ಬಂತ್ ನೋಡ್ ಕಲರ್, ಚಂದ ಐತಿಲ್ಲ? ಹಾ, ಬಿಳಿ ಮತ್ತು ಕೆಂಪು ಬಣ್ಣವನ್ನು ಸೇರಿಸಿದಾಗ ಗುಲಾಬಿ ಬಣ್ಣ ಸಿಕ್ತು. ಯಾವ ಬಣ್ಣ?
ಗುಲಾಬಿ.
ಇಲ್ಲಿ ನೋಡ್ರಿ, ಬಿಳಿ ಮತ್ತು ಕೆಂಪು ಬಣ್ಣ, ಬಿಳಿ ಮತ್ತು ಕೆಂಪು ಬಣ್ಣವನ್ನು ಸೇರಿಸಿದಾಗ ನಮ್ಗೆ ಯಾವ ಬಣ್ಣ ಸಿಕ್ತು?
ಗುಲಾಬಿ.
ಯಾವ ಬಣ್ಣ ಸಿಕ್ತು?
ಗುಲಾಬಿ.
ಹಾ, ಈಗ ನಾವು ಯಾವ ಬಣ್ಣಗಳನ್ನು ಮಿಶ್ರಣ ಮಾಡಿದಾಗ ಯಾವ ಬಣ್ಣ ಸಿಗ್ತೈತೆ ಅಂತ ನಮ್ಗೆ ಗೊತ್ತಾಯ್ತಲ್ಲ? ಓಕೆ, ಕ್ಲಾಪ್ಸ್ ಹಾಕ್ರಿ ಎಲ್ಲರೂ.